Hey everyone, welcome back to my vlog. ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ಸೊ ಯಾರಾದರೂ ಇವತ್ತು ನನ್ನ ಫೇಸ್ನ ಫಸ್ಟ್ ಟೈಮ್ ನೋಡ್ತಿದ್ದೀರಾ ಅಂತ ಹೇಳಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನನ್ನ ಚಾನಲಲ್ಲಿ ಇರೋವಂಥ ಅದರ್ ವೀಡಿಯೋಸ್ನು ಕೂಡ ವಾಚ್ ಮಾಡಿ ಅಂತ ಹೇಳ್ತಾ ಇವತ್ತಿನ ಒಂದು ಬ್ಯೂಟಿಫುಲ್ ವ್ಲಾಗ್ನ ಶುರು ಮಾಡೋಣ. ಸೊ ಇವತ್ತು ನಾನು ಮಂಗಳವಾರ ಮತ್ತು ಬುಧವಾರದ ವ್ಲಾಗ್ನ ಶೇರ್ ಮಾಡ್ಕೊತಾ ಇದ್ದೀನಿ. ಸೊ ನೋಡೋಣ ಎಷ್ಟರ ಮಟ್ಟಿಗೆ ನಾನು ಇವತ್ತು ಶೂಟ್ ಮಾಡಿ ಹಾಕ್ಲಿಕ್ಕಾಗುತ್ತೆ ಅಂತ ಹೇಳಿ. ಸೊ ನನ್ನ ಮಾರ್ನಿಂಗ್ ರೊಟೀನ್ ಜೊತೆಗೆ ನಾನು ಇವತ್ತಿನ ವ್ಲಾಗ್ನ ಶೇರ್ ಮಾಡ್ಕೊಂಡಿದ್ದೀನಿ. ಸೊ ಆದಷ್ಟು ಸಂಜೆ ಮತ್ತು ನೈಟ್ ರೊಟೀನು ಕೂಡ ಇದರಲ್ಲಿ ಕವರ್ ಮಾಡೋಕ್ಕೆ ಟ್ರೈ ಮಾಡಿದ್ದೀನಿ. ಹೋಪ್ಫುಲಿ ನಿಮ್ಮೆಲ್ರಿಗೂ ಕೂಡ ಈ ವಿಡಿಯೋ ಇಷ್ಟ ಆಗಬಹುದು ಅಂತ ಹೇಳಿ ಭಾವಿಸ್ತಾ ಇವತ್ತಿನೊಂದು ಬ್ಯೂಟಿಫುಲ್ ವ್ಲಾಗ್ನ ಶುರು ಮಾಡೋಣ. ಸೊ ಬನ್ನಿ, ಏನೆಲ್ಲ ಆಯಿತು ನೋಡ್ಕೊಂಡು ಬರೋಣ. ಸೊ ಬೆಳಗ್ಗೆ ಎದ್ದಿದ ತಕ್ಷಣ ನಾನು ಫಸ್ಟು ಫ್ರೆಶನ್ ಅಪ್ ಆಗಿ ಆ ಮನೆಯೆಲ್ಲ ಕ್ಲೀನ್ ಮಾಡಿಕೊಂಡು ಅದಾದ ನಂತರ ಗಿಡಗಳಿಗೆಲ್ಲ ನೀರು ಹಾಕಿ ಹೊರಗಡೆನೂ ಎಲ್ಲ ಗುಡಿಸಿ ಒರೆಸಿ ಮಾಡ್ತೀನಲ್ಲ, ಆ ಟೈಮಲ್ಲಿ ಒಂದ್ಸರಿ ಗಿಡಗಳನ್ನೆಲ್ಲ ಚೆಕ್ ಮಾಡ್ತೀನಿ. ಇಲ್ಲಿ ನೋಡಿ, ತುಳಸಿ ಪಾಟಲ್ಲಿ ಚಿಕ್ಕ ಚಿಕ್ಕ ತುಳಸಿ ಗಿಡಗಳು ಬರ್ತಾ ಇದೆ. ಇವಾಗ ಸ್ವಲ್ಪ ಮಳೆ ಎಲ್ಲ ಬೀಳ್ತಾ ಇದೆ ಅಲ್ಲ, ಸೊ ಹಾಗಾಗಿ ಬೀಜಗಳನ್ನ ತೆಗೆದು ಹಾಕಿದ್ದೆ ಅದರಲ್ಲಿ. ಸೊ ಅದೆಲ್ಲ ಚಿಕ್ಕ ಚಿಕ್ಕ ಮರಿಯಾಗಿ ಸಸಿಗಳಾಗಿ ಬರ್ತಾ ಇದೆ. ಸೊ ಅದನ್ನು ನೋಡಿ ನನಗೆ ತುಂಬಾನೇ ಖುಷಿ ಆಯಿತು. ನನಗೊಂದು ಡ್ರೀಮ್ ಇದೆ, ಈ ಪಾಟ್ ತುಂಬ ನನಗೆ ತುಳಸಿ ಸಸಿಗಳು ಬಂದು ಫುಲ್ ಪಾಟ್ ತುಂಬ ರೌಂಡ್ ಶೇಪಲ್ಲಿ ತುಳಸಿ ಗಿಡ ಕಾಣಿಸ್ಬೇಕು, ನನಗೆ ಆ ಥರ ಒಂದು ಮಾಡಬೇಕು ಅಂತ ಆಸೆ ಇದೆ. ಬಟ್ ಇದರಲ್ಲಿ ನೆಟ್ಟಿರೋವಂಥ ತುಳಸಿ ಗಿಡಗಳೆಲ್ಲ ಅಳ್ಕೊಳ್ಳೋಕ್ಕಿಂತ ಫುಲ್ಲು ನೇರವಾಗಿ ಉದ್ದವಾಗಿ ಬೆಳೆದ್ಬಿಡುತ್ತೆ. ಹಾಗಾಗಿ ನಾನು ಕೂಡ ಅದನ್ನು ಅಚೀವ್ ಮಾಡೋಕ್ಕಾಗಲೇ ಇಲ್ಲ. ಈ ಸರಿ ಅದಕ್ಕೆ ಪಾಟ್ ತುಂಬ ಸುತ್ತ ಬೀಜಗಳನ್ನ ಹಾಕಿದ್ದೀನಿ, ಚೆನ್ನಾಗಿ ಮರಿಗಳು ಬಂದಿದೆ, ಸಸಿಗಳು ಚಿಕ್ಕ ಚಿಕ್ಕದಾಗಿ. ಸೊ ಅದೆಲ್ಲ ಗ್ರೋತ್ ಆದರೆ ಎಷ್ಟು ಚೆನ್ನಾಗಿ ಕಾಣಿಸುತ್ತಲ್ವಾ. ಇನ್ನು ತೆಂಗಿನ ಗಿಡ ಹಾಕಿದೀವಲ್ಲ, ಅದು ಬಂದ್ಬಿಟ್ಟು ಕಳಸದ ಕಾಯಿ ಮೊಳಕೆ ಬಂದಿತ್ತು ಅಂತ ಹೇಳಿದ್ನಲ್ಲ, ಆ ಕಾಯಿ ಎಷ್ಟು ದೊಡ್ಡದಾಗಿ ಬೆಳೆದಿದೆ ನೋಡಿ. ಆಗ್ಲೇನೆ ಇಷ್ಟೇ ಇಷ್ಟು ಚಿಕ್ಕದಾಗಿ ಮೊಳಕೆ ಹೊಡೆದಿತ್ತು, ಅದನ್ನ ನಾನು ತೆಗೆದುಬಿಟ್ಟು ಪಾಟಲ್ಲಿ ಹಾಕಿದ್ದೆ. ಸೊ ಇವಾಗ 4 ಎಲೆ ಬಂದಿದೆ. ನಮ್ಮ ಮನೆಯವ್ರು ಮೊನ್ನೆನೂ ಕೂಡ ಅಂತ ಇದ್ರು, ಎಷ್ಟು ಚಿಕ್ಕದಾಗಿತ್ತು ಕಳಸದಲ್ಲಿ ತೆಂಗಿನಕಾಯಿ ಇಟ್ಟಾಗ, ಇವಾಗ ಎಷ್ಟು ದೊಡ್ಡದಾಗಿ ಬೆಳೆದಿದೆ ಅಲ್ಲ ಅಂತ ಅಂತ ಇದ್ರು. ಇನ್ನು ಬಾಗ್ಲೆಲ್ಲ ತೊಳೆದು ಗಿಡಗಳನ್ನೆಲ್ಲ ನೋಡಿ ಒಣಗಿರೋ ಎಲೆಗಳನ್ನೆಲ್ಲ ಆಗಿಂದಾಗೆ ತೆಗೆದ್ಬಿಡ್ತೀನಿ. ಇನ್ನು ಮನಿ ಪ್ಲ್ಯಾಂಟ್ನ ನಾನು ಸ್ವಲ್ಪ ಮೇಲೆ ಎತ್ತಿ ಕಟ್ಬಿಟ್ಟಿದ್ದೆ, ಇವಾಗ ಅದನ್ನ ಬಿಚ್ಚಿ ಕೆಳಗಡೆನೆ ಹಾಕಿದ್ದೀನಿ. ಯಾಕಂದ್ರೆ ಬಿಸಿಲು ಜಾಸ್ತಿ ಇರುತ್ತಲ್ವಾ, ಸೊ ಎಲೆಗಳೆಲ್ಲ ಸ್ವಲ್ಪ ಯೆಲ್ಲೋ ಕಲರ್ ಆಗ್ತಾ ಇತ್ತು. ಹಾಗಾಗಿ ಕೆಳಗಡೆನೆ ಇರಲಿ, ಮಳೆಗಾಲ ಸ್ಟಾರ್ಟ್ ಆದ್ಮೇಲೆ ಸ್ವಲ್ಪ ಮೇಲೆ ಎತ್ತಿ ಕಟ್ಟಿದ್ರೆ ಆಯ್ತು ಅಂತ ಹೇಳಿ ಹಾಗೆ ಬಿಟ್ಬಿಟ್ಟಿದ್ದೀನಿ. ಇನ್ನಿವತ್ತು ರಂಗೋಲಿನ ಸಣ್ಣದಾಗೆ ಹಾಕಿದ್ದೆ, ಯಾಕೆಂದ್ರೆ ಬೆಂಗಳೂರಲ್ಲಿ ಸ್ವಲ್ಪ ಆಗಾಗ ಹನಿಗಳು ಬೀಳ್ತಾನೆ ಇರುತ್ತೆ, ಮಳೆ ಸ್ವಲ್ಪ ಸಂಜೆ ಮೇಲೆ ಸ್ಟಾರ್ಟ್ ಆಗುತ್ತೆ, ಹಾಗೆ ಗಾಳಿನೂ ಕೂಡ ಸಿಕ್ಕಾಪಟ್ಟೆ ಇದೆ. ಸೊ ರಂಗೋಲಿ ಎಲ್ಲ ಒದ್ಕೊಂಡು ಬಾಗ್ಲ ಹತ್ರ ಬಂದು ಕೂತ್ಕೊಳ್ಳುತ್ತೆ, ಮನೆ ಒಳಗೆಲ್ಲ ರಂಗೋಲಿ ಪುಡಿ ಅಳ್ಕೊಂಡ್ಬಿಡುತ್ತೆ. ಸೊ ಧೂಳು ಜಾಸ್ತಿ ಆಗ್ತಿತ್ತು, ಹಾಗಾಗಿ ಚಿಕ್ಕದಾಗಿ ಹಾಕಿದ್ದೀನಿ.
ಇನ್ನಿವತ್ತು ಬ್ರೇಕ್ಫಾಸ್ಟ್ಗೆ ಬಂದ್ಬಿಟ್ಟು ಅವಲಕ್ಕಿ ಮಾಡಿದ್ದೆ. ಅವಲಕ್ಕಿ ಜೊತೆಗೆ ಏನಾದರೂ ಒಂದು ಮಾಲ್ಟು ಕೂಡ ಮಾಡ್ಕೋತೀವಲ್ವ, ಸೊ ಹಾಗಾಗಿ ರಾಗಿ ಅಂಬ್ಲಿ ಕೂಡ ಇವತ್ತು ಮಾಡ್ತಾ ಇದ್ದೀನಿ. ಸ್ವಲ್ಪ ಡಿಫ್ರೆಂಟ್ ವೇಯಲ್ಲಿ ಮಾಡ್ತಾ ಇದ್ದೀನಿ. ರಾಗಿ ಅಂಬ್ಲಿಗೆ ನಾನು ಸ್ವಲ್ಪ ಬೀನ್ಸು ಮತ್ತು ಕ್ಯಾರೆಟು ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿಕೊಂಡು ಕುದಿಯೋಕೆ ಹೆಸರಿಟ್ಕೊಂಡಿರ್ತೀವಲ್ವ, ಸೊ ಆ ನೀರಲ್ಲಿ ಹಾಕ್ಬಿಟ್ಟು, ಅಂದರೆ ಕ್ಯಾರೆಟ್ ಮತ್ತು ಬೀನ್ಸ್ನ ಹಾಕ್ಬಿಟ್ಟು ಒಂದು 10 ನಿಮಿಷ ಚೆನ್ನಾಗಿ ಕುದಿಸ್ಕೊತೀನಿ. ಕ್ಯಾರೆಟ್ ಮತ್ತು ಬೀನ್ಸು ಸ್ವಲ್ಪ ಬೆಂದ್ಕೊಳ್ಳುತ್ತೆ. ಸೊ ಅದಾದಮೇಲೆ ನಾನು ರಾಗಿ ಹಿಟ್ಟನ್ನ ಕಲಸಿಟ್ಕೊಂಡಿರ್ತೀವಲ್ವ ಮಾಲ್ಟ್ ಮಾಡೋಕ್ಕೆ, ಸೊ ಅದನ್ನು ಹಾಕ್ಬಿಟ್ಟು ಕುದಿಸ್ಕೊತಾ ಇದ್ದೀನಿ. ರಾಗಿ ಅಂಬ್ಲಿಗೆ ನಾನು ಸ್ವಲ್ಪ vegetables ನೆಲ್ಲ ಆ್ಯಡ್ ಮಾಡಿರೋದ್ರಿಂದ ಒಂದು 10 ನಿಮಿಷ ಎಕ್ಸ್ಟ್ರಾ ಕುದಿಸ್ಕೋತೀನಿ. ಸೊ that ಚೆನ್ನಾಗಿ ಬೆಂದ್ಕೊಳ್ಳುತ್ತೆ, ಟೇಸ್ಟಿಯಾಗೂ ಕೂಡ ಇರುತ್ತೆ. ಸೊ ಅಂಬ್ಲಿ ಎಲ್ಲ ಚೆನ್ನಾಗಿ ಕುದ್ದಾದ ನಂತರ ನಾನು ಅದಕ್ಕೆ ಒಂದಿಷ್ಟು ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೊಂಡಿರೋಂಥ ಈರುಳ್ಳಿನೂ ಕೂಡ ಸೇರಿಸ್ಕೊಂಡು ಲಿಡ್ನ ಕ್ಲೋಸ್ ಮಾಡಿಬಿಡ್ತೀನಿ, ಅಥವಾ ಪ್ಲೇಟ್ ಏನಾದರೂ ಮುಚ್ಚಿಬಿಟ್ಟು ಎತ್ತಿಟ್ಬಿಡ್ತೀನಿ. ಸೊ ಹಾಕ್ಕೊಂಡು ಕುಡಿಯುವಾಗ ಏನು ನಾವು ಮತ್ತೆ ಎಕ್ಸ್ಟ್ರಾ ಏನು ಆ್ಯಡ್ ಮಾಡ್ಕೊಳ್ಳೋದಿರಲ್ಲ. ಬೇಕಂದರೆ ಸ್ವಲ್ಪ ಮಜ್ಜಿಗೆ ಅಥವಾ ಹಾಲನ್ನ ಕೂಡ ನಾವು ಮಿಕ್ಸ್ ಮಾಡಿಕೊಂಡು ಕುಡಿಬಹುದು. ಇನ್ನು ತಿಂಡಿಗೆ ಇಲ್ಲಿ ಅವಲಕ್ಕಿ ಮಾಡಿದ್ದೆ ಅಂತ ಹೇಳ್ತಾ ಇದ್ನಲ್ಲ, ಸೊ ಅವಲಕ್ಕಿನೂ ಅಷ್ಟೇ ಇವತ್ತು ಸ್ವಲ್ಪ ಡಿಫ್ರೆಂಟ್ ವೇಯಲ್ಲಿನೇ ಮಾಡಿದ್ದೆ. ಅಂದರೆ ಸ್ವಲ್ಪ vegetables ನೆಲ್ಲ ಜಾಸ್ತಿ ಪ್ರಮಾಣದಲ್ಲಿ ಆ್ಯಡ್ ಮಾಡ್ತಾ ಇದ್ದೀನಿ. ಇವಾಗ ನಮ್ಮ ಮನೇಲಿ ನಾವಿಬ್ಬರು ಅಂದರೆ ಹಸ್ಬೆಂಡ್ ಮತ್ತು ವೈಫ್ ಇಬ್ಬರೂ ಕೂಡ ಸ್ವಲ್ಪ vegetables ಎಲ್ಲ ಜಾಸ್ತಿ ರಿಚ್ ಇರೋ ಥರ ನೋಡಿಕೊಂಡು ಆ ಥರದ ಫುಡ್ನ ಪ್ರಿಪೇರ್ ಮಾಡ್ಕೋತಾ ಇದ್ದೀವಿ. ಸೊ ಇವತ್ತು ಅವಲಕ್ಕಿನೂ ಕೂಡ ಅಷ್ಟೇ, ಪ್ಲೇನಾಗಿ ಅವಲಕ್ಕಿ ತಿನ್ನೋದು ಬೇಡ, ಸ್ವಲ್ಪ vegetables ಎಲ್ಲ ಆ್ಯಡ್ ಮಾಡೋಣ, ಲೈಕ್ ಫ್ರೈಡ್ ರೈಸ್ ಎಲ್ಲ ಮಾಡ್ಕೋತೀವಲ್ವಾ, ಸೊ ಆ ಥರ ಗೊಜ್ಜನ್ನ ಪ್ರಿಪೇರ್ ಮಾಡಿಕೊಂಡು ಅವಲಕ್ಕಿನ ಕೈ ಆಡಿಸ್ಕೊಡೋಣ ಅಂಥೇಳಿ ಸೊ ಇವತ್ತು ನಾನು ಆ ಒಂದು ರೀತಿಯಲ್ಲಿ ಅವಲಕ್ಕಿನ ಪ್ರಿಪೇರ್ ಮಾಡ್ತಾ ಇದ್ದೀನಿ. ಸುಮ್ಮನೆ ಹಾಗೆ ಪ್ಲೇನಾಗಿ ಅವಲಕ್ಕಿ ತಿನ್ನೋದಕ್ಕಿಂತನೂ ಈ ರೀತಿ ಒಂದು 2-3 vegetables ನ ಎಕ್ಸ್ಟ್ರಾ ಆ್ಯಡ್ ಮಾಡ್ಕೊಂಡ್ವಿ ಅಂತ ಹೇಳಿದ್ರೆ so fibre rich food create ಆಗುತ್ತಲ್ವ. So ನಮಗೆ ಹೆಲ್ತ್ಗೂ ಕೂಡ ಒಳ್ಳೆಯದು. ಹಾಗೆ ನಾನು ಸ್ವಲ್ಪ weight loss ಮಾಡೋಣ ಅನ್ನೋ ಒಂದು ಕಾನ್ಷಿಯಸ್ಸಲ್ಲಿ ಇರೋದ್ರಿಂದ ಸೊ ಅದಕ್ಕೂ ಕೂಡ ಹೆಲ್ಪ್ಫುಲ್ ಆಗುತ್ತೆ. ಸೊ ಹಾಗಾಗಿ ರಾ vegetables ನ ತಿನ್ನೋದಕ್ಕಿಂತನೂ ಈ ರೀತಿ ಮಾಡ್ರೇಟ್ ಮಾಡ್ಕೊಬೇಕಾಗತ್ತೆ ಫುಡ್ಡಲ್ಲಿ. ಸೊ ನಾನು ಅವಲಕ್ಕಿಯಲ್ಲಿ ಈ ಮೆಥಡ್ನ ಟ್ರೈ ಮಾಡಿದ್ದೀನಿ ಆ್ಯಂಡ್ ಟೇಸ್ಟ್ ಕೂಡ ಸಖತ್ತಾಗೇ ಇರುತ್ತೆ. ಸೊ ಹಾಗಾಗಿ ನಾನು ಈ ರೀತಿಯಾಗಿ ಅವಲಕ್ಕಿನ ಪ್ರಿಪೇರ್ ಮಾಡಿಕೊಂಡೆ.
ಇನ್ನು ಹಸ್ಬೆಂಡ್ಗೆ ಬ್ರೇಕ್ಫಾಸ್ಟ್ ಹಾಕ್ಕೊಟ್ಟಿದ್ದೆ. ಅವರು ಪಾಪು ಇಬ್ರು ಜೊತೆಗೆ ತಿಂದ್ಬಿಡ್ತಾರೆ. ಸೊ ಅವರಿಬ್ರದ್ದು ಬ್ರೇಕ್ಫಾಸ್ಟ್ ಕೂಡ ಆಗಿತ್ತು. ಅವರು ಆಫೀಸ್ಗೂ ಕೂಡ ಹೋದ್ರು. ಇನ್ನು ಇಷ್ಟ ಪಕ್ಕದ ಮನೆ ಪಾಪು ಯಾನ್ಶ್ ಅಂತ ಇದ್ದಾನೆ ಅಂತ ಹೇಳ್ತಿದ್ನಲ್ಲ, ಅವ್ರ ಮಮ್ಮಿ ಪೂಜಾ ಅವ್ರ ರಿಲೇಟಿವ್ದು ಮದುವೆ ಇದೆ ಅಂತ ಹೇಳಿ ಊರಿಗೆ ಹೊರಟಿದ್ರು. ಸೊ ಹಾಗಾಗಿ ಇವಳು ಆ ಕಡೆಗೆ ಒಂದು ಸ್ವಲ್ಪ ಹೊತ್ತು ಈ ಕಡೆಗೆ ಒಂದು ಸ್ವಲ್ಪ ಹೊತ್ತು ಓಡಾಡ್ಕೊಂಡೇ ಇದ್ಲು. ಮಮ್ಮಿ ಅವ್ರು ಊರಿಗೆ ಹೋಗ್ತಿದ್ದಾರಂತೆ, ನಾವು ಹೋಗೋಣ ಅಂತ ಹೇಳಿ ಹಠ ಮಾಡ್ಕೊಂಡು ಹತ್ಕೊಂಡು ಹೋಗಿ ಬಂದು ಹೋಗಿ ಬಂದು ಹೀಗೆ ಮಾಡ್ತಾ ಇದ್ಲು. ಸೊ ನಾನು ಕೂಡ ಸ್ನಾನ ಎಲ್ಲ ಮುಗಿಸ್ಕೊಂಡೆ. ಇನ್ನು ಇವತ್ತು 20ನೇ ವಾರದ್ದು ಗಣಪತಿ ಪೂಜೆ ಇತ್ತು, ಮಂಗಳವಾರ ಅಲ್ವಾ. ಸೊ ಇವತ್ತು 20ನೇ ವಾರದ್ದು ಗಣಪತಿ ಪೂಜೆ, ಹಾಗಾಗಿ ಅದನ್ನು ಕೂಡ ಪೂಜೆ ಎಲ್ಲ ಮಾಡಿಕೊಂಡು ಅದಾದಮೇಲೆ ಬ್ರೇಕ್ಫಾಸ್ಟ್ ಮಾಡೋಣ ಅಂತ ಹೇಳಿ ಈಗ ನಾನು ಕೂಡ ಸ್ನಾನ ಎಲ್ಲ ಮುಗಿಸ್ಕೊಂಡು ಬಂದು ರೆಡಿ ಆಗ್ತಾ ಇದ್ದೀನಿ. ಇನ್ನು ಪೂಜೆ ಎಲ್ಲ ಮುಗಿಸ್ಕೊಂಡು ನಾನು ತಿಂಡಿ ತಿನ್ನೋ ಹೊತ್ತಿಗೆ ಆಲ್ಮೋಸ್ಟ್ 12, 12:15 ಆಗೋಗಿತ್ತು. ನೆಕ್ಸ್ಟು ನಾನು ವ್ಲಾಗ್ನ ಕಂಟಿನ್ಯೂ ಮಾಡಲಿಲ್ಲ. ಉಳ್ದಿರೋ ಅಂಥ ವೀಡಿಯೋಸ್ ಏನೇನಿತ್ತು ಅದನ್ನೆಲ್ಲ ಎಡಿಟಿಂಗ್ ಮಾಡಿಬಿಟ್ಟು ಹಾಕಿದೆ. ಇನ್ನು ನಾನು ಮತ್ತೆ ಬುಧವಾರ ಸಂಜೆಯಿಂದ ನಾನು ವ್ಲಾಗ್ನ ಕಂಟಿನ್ಯೂ ಮಾಡಿದ್ದೀನಿ. ನೀವು ಇಷ್ಟೊತ್ತು ನೋಡಿದ್ದು ಮಂಗಳವಾರದ ಮಾರ್ನಿಂಗ್ ವ್ಲಾಗು. ಅದಾದಮೇಲೆ ನಾನು ಬುಧವಾರ ಸಂಜೆಯಿಂದ ನಾನು ವ್ಲಾಗ್ನ ಶುರು ಮಾಡಿಕೊಂಡೆ. ಅಂದರೆ ಸ್ಟೋರೇಜ್ ಎಲ್ಲ ಜಾಸ್ತಿ ಆಗೋಗಿದೆ ಫೋನ್ದು ಅಂತ ಹೇಳಿದ್ನಲ್ವ. ಸೊ ಹಾಗಾಗಿ ಎಕ್ಸ್ಟ್ರಾ ವೀಡಿಯೋಸ್ನ ಮಾಡ್ಕೊಳ್ಳೋ ಅಷ್ಟೊತ್ತಿಗೆ ಮತ್ತೆ ಸ್ಟೋರೇಜ್ ಫುಲ್ ಅಂತ ಬರ್ತಾ ಇರ್ತಿತ್ತು. ಸೊ ಹಾಗಾಗಿ ಸ್ವಲ್ಪ ಡಿಲೀಟ್ ಮಾಡಿಬಿಟ್ಟು ಸ್ವಲ್ಪ ಎಡಿಟಿಂಗ್ ಮಾಡಿ ಎಲ್ಲ ಪೋಸ್ಟ್ ಮಾಡಾದಮೇಲೆ ಮತ್ತೆ ವೀಡಿಯೋಸ್ನ ಕಂಟಿನ್ಯೂ ಮಾಡಿಕೊಂಡೆ. ಇನ್ನು ಬುಧವಾರ ಸಂಜೆ ಇವತ್ತು ದೀಪ ಹಚ್ತಾ ಇದ್ದೀನಿ. ಇವಾಗ ಸಂಜೆ ದೀಪ ಹಚ್ಚಿ ಪೂಜೆ ಮಾಡಿ ಆ ಸಂಜೆ ವ್ಲಾಗ್ನ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಇನ್ನು ಹಸ್ಬೆಂಡು ಸಂಜೆ ಸ್ವಲ್ಪ ಆಚೆ ಹೋಗಿ ಬರೋಣ ಅಂತ ಹೇಳಿದರು. ಹಾಗಾಗಿ ಅವ್ರು ಬರೋ ಅಷ್ಟರೊಳಗೆ ನಾನು ಅಡುಗೆನೂ ಕೂಡ ಪ್ರಿಪೇರ್ ಮಾಡಿ ಇಟ್ಬಿಡೋಣ ಅಂತ ಹೇಳ್ಬಿಟ್ಟು ಸ್ವಲ್ಪ ಬೇಗ ಬೇಗ ಪೂಜೆ ಎಲ್ಲ ಮುಗಿಸಿ ಅದಾದಮೇಲೆ ಅಡುಗೆನೂ ಕೂಡ ಇವಾಗ ಪ್ರಿಪೇರ್ ಮಾಡಬೇಕು.
ಇನ್ನು ಇವತ್ತು ನೈಟ್ ಡಿನ್ನರ್ಗೆ ಬಂದ್ಬಿಟ್ಟು ಮೊಸೊಪ್ಪಿತ್ತು. ಸೊ ಹಾಗಾಗಿ ಮೊಸೊಪ್ಪು ಸಾರು ಮಾಡೋಣ ಅಂತ ಹೇಳಿ ಅಂದ್ಕೊಂಡೆ. ಹಾಗೆ ಜೊತೆಗೆ ಯಾವುದಾದ್ರೂ ಒಂದೆರಡು vegetables ನು ಕೂಡ ಹಾಕಿ ಪಲ್ಯನೂ ಕೂಡ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡಿದ್ದೀನಿ. ನೋಡೋಣ ಏನಾಗುತ್ತೆ ಅಂತ ಹೇಳಿ. ಹಾಗೆ ಅದಕ್ಕೆ ಮುದ್ದೆ ಮಾಡ್ಕೊಂಡ್ರೆ ಸೊಪ್ಪು ಸಾರು ಜೊತೆಗೆ ಮುದ್ದೆ ಸಖತ್ತಾಗಿರುತ್ತೆ ಕಾಂಬಿನೇಷನು. ಸೊ ಹಾಗಾಗಿ ಮುದ್ದೆನೂ ಕೂಡ ಮಾಡೋಣ ಅಂತ ಹೇಳಿ ಅಂದ್ಕೊಂಡಿದ್ದೀನಿ. ಆಮೇಲೆ ನಮ್ಮ ಹಸ್ಬೆಂಡ್ಗೆ ಹೆಂಗೆ ಅಂತ ಹೇಳಿದ್ರೆ ಅವ್ರಿಗೆ ಮೇಲೆ ಸ್ವಲ್ಪ ರೈಸ್ ಬೇಕೇ ಬೇಕು. ನಂಗೆ ಅದೇ ಪ್ರಾಬ್ಲಮ್ಮು. ರೈಸ್ ಏನಾದರೂ ಮಾಡಿದ್ರೆ ಈಗ ಒಬ್ಬರು ತಿನ್ನೋಷ್ಟು ಮಟ್ಟಕ್ಕೆ ಹೇಗೆ ಮಾಡೋಕ್ಕಾಗತ್ತೆ? ಅಟ್ಲೀಸ್ಟ್ ಅಂದರೂ ಒಂದು ಲೋಟ ಅಕ್ಕಿ ಆದರೂ ನಾವು ಇಡಲೇಬೇಕಾಗತ್ತಲ್ವಾ ಅನ್ನ ಮಾಡೋಕ್ಕೆ. ಸೊ ಅದು ನನಗೆ ಪ್ರಾಬ್ಲಮ್ ಆಗುತ್ತೆ ಅಂತ ಅದನ್ನೇ ಹೇಳ್ತಾ ಇರ್ತೀನಿ. ಸ್ವಲ್ಪ ರೈಸ್ನ ಆದಷ್ಟು ನೈಟ್ ಟೈಮ್ ಅವಾಯ್ಡ್ ಮಾಡಿ ಅಂತ ಹೇಳ್ತಿರ್ತೀನಿ. ಬಟ್ ಅವರಿಗೆ ಅನ್ನ ತಿಂದಿಲ್ಲ ಅಂದರೆ ಊಟ ಮಾಡಿದೆ ಅಂತ ಹೇಳಿ ಸಮಾಧಾನನೇ ಆಗಲ್ವಂತೆ. ಸೊ ಹಾಗಾಗಿ ಮೇಲೆ ಒಂದು 4 ತುತ್ತಾದರೂ ಆಯಿತು ನಂಗೆ ಅನ್ನ ಬೇಕು ಅಂತ ಕೇಳ್ತಾರೆ. ಸೊ ಹಾಗಾಗಿ ನೋಡೋಣ ಏನಾಗುತ್ತೆ, ಅವ್ರು ಬರೋ ಅಷ್ಟರೊಳಗೆ ಸಾಂಬಾರೆಲ್ಲ ಮಾಡಿ ಇಡೋಣ ಅಂತ ಹೇಳಿ ಸೊ ಸೊಪ್ಪೆಲ್ಲ ಬೇಯಿಸ್ಕೊಂಡು ಮಸ್ಕೋತಾ ಇದ್ದೀನಿ. ಸೊ ಸಾಂಬಾರೆಲ್ಲ ಪ್ರಿಪೇರ್ ಮಾಡಿ ಇಟ್ಟಾದ್ಮೇಲೆ ಇವಾಗ ಬೀನ್ಸ್ ಮತ್ತು ಕ್ಯಾರೆಟ್ನ ಹಾಕಿ ಪಲ್ಯನೂ ಕೂಡ ಮಾಡ್ತಾ ಇದ್ದೀನಿ. ಸೊ ಇದು ಕೂಡ ಅಷ್ಟೇ ನೆಂಚ್ಕೊಳ್ಳೋಕ್ಕೆ ಚೆನ್ನಾಗಿರುತ್ತೆ. ಈರುಳ್ಳಿ, ಹಸಿಮೆಣಸಿನ್ಕಾಯಿ, ಕ್ಯಾರೆಟು ಮತ್ತು ಬೀನ್ಸ್ನ ಹಾಕಿ ಚೆನ್ನಾಗಿ ಫ್ರೈ ಮಾಡಿಕೊಂಡು, ಅಂದರೆ ಶಾಲೋ ಫ್ರೈ ಮಾಡಿಕೊಂಡ್ರೆ ಸಾಕು, ಡೀಪ್ ಫ್ರೈ ಏನು ಬೇಡ. ಅದಾದಮೇಲೆ ಸ್ವಲ್ಪ ತೆಂಗಿನಕಾಯಿ ತುರಿ, ಹಾಗೆ ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಹಾಗೆ ಉಪ್ಪು ಹಾಕ್ಬಿಟ್ಟು ಸ್ವಲ್ಪ ಗರಂ ಮಸಾಲ ಹಾಕ್ಬಿಟ್ರೆ ಸಾಕು, ಟೇಸ್ಟ್ ಮಾತ್ರ ಸಖತ್ತಾಗಿರುತ್ತೆ. ನೆಂಚ್ಕೊಳ್ಳೋಕ್ಕೆ ಸೂಪರ್ ಆಗಿರೋಂಥ ಕಾಂಬಿನೇಷನ್ ಇದು. ಸೊ ಅಡುಗೆ ಎಲ್ಲ ಪ್ರಿಪೇರ್ ಮಾಡಿ ಇಡೋ ಅಷ್ಟರೊಳಗೆ ನನ್ನ ಹಸ್ಬೆಂಡ್ ಕೂಡ ಆಫೀಸಿಂದ ಬಂದರು. ಸೊ ಅದಾದಮೇಲೆ ಸ್ವಲ್ಪ ಆಚೆ ಹೋಗೋದಿತ್ತು ಅಂತ ಹೇಳಿದ್ನಲ್ಲ, ಅಲ್ಲಿಗೂ ಕೂಡ ಹೋಗಿ ಬಂದ್ವಿ. ಏನಿಲ್ಲ, ಇಲ್ಲೇ ಸ್ವಪ್ನ ಮಾರ್ಟ್ ಅಂತ ಬರುತ್ತೆ ನಮ್ಮ ಮನೆ ಹತ್ರ. ಸೊ ಅಲ್ಲಿ ಹೋಗಿ ಶಟಲ್ ಕಾಕ್ ತೊಗೊಂಬರೋಣ ಅಂತ ಹೇಳಿ ಹೋಗಿದ್ವಿ. ಬ್ಯಾಟೆಲ್ಲ ತೊಗೊಂಬರ್ಬೇಕಿತ್ತು. ಸೊ ಡೈಲಿ ನೈಟು ಸ್ವಲ್ಪ ಊಟ ಆದಮೇಲೆ ಒಂದು 1 ಅವರ್ ಆದರೂ ಅಟ್ಲೀಸ್ಟ್ ಶಟಲ್ ಕಾಕ್ ಆಟ ಆಡೋಣ. ಅಂದರೆ ಸೆಕೆ ಅಲ್ವಾ, ಇವಾಗ ಸಖತ್ ಸೆಕೆ ಇರುತ್ತೆ, ಆ ಒಳಗಡೆನೂ ಇರೋಕ್ಕಾಗಲ್ಲ. ಸ್ವಲ್ಪ ಹೊತ್ತು ಗಾಳೀಲಿ ಆಟ ಆಡಿದ್ರೆ ಸ್ವಲ್ಪ ಮೈಂಡ್ ಕೂಡ ಫ್ರೆಶ್ ಆಗುತ್ತೆ ಅಂತ ಹೇಳ್ಬಿಟ್ಟು ಹೋಗಿ ತೊಗೊಂಡು ಬಂದ್ವಿ. ಹಾಗೆ ಬರ್ತಾ ನಾವು ಪಾನಿಪುರಿ ಕೂಡ ತಿನ್ಕೊಂಬಂದ್ಬಿಟ್ವಿ. ಸೊ ಹಾಗಾಗಿ ಇವತ್ತು ಮುದ್ದೆ ಕ್ಯಾನ್ಸಲ್ ಆಯಿತು. ನಮ್ಮ ಮನೆಯವರು ಮುದ್ದೆ ಬೇಕಾ ಅನ್ನ ಬೇಕಾ ಅಂತ ಕೇಳಿದ್ರೆ ಅನ್ನ ಅಂತ ಹೇಳ್ಬಿಟ್ರು. ಸೊ ಹಾಗಾಗಿ ಇವತ್ತು ಮುದ್ದೆ ಮಾಡೋಕ್ಕೆ ಹೋಗಲಿಲ್ಲ, ರೈಸ್ನೇ ಮಾಡಿದೆ. ಸೊ ರೈಸು ಮತ್ತು ಪಲ್ಯ ಹಾಗೆ ಮೊಸಪ್ಪು ಸಾರು ಇವತ್ತಿನ ಊಟಕ್ಕೆ ರೆಡಿ ಮಾಡ್ತಾ ಇದ್ದೀನಿ. ಹಾಗೆ ಮನಿ ಪ್ಲ್ಯಾಂಟ್ ಗ್ರೋತ್ಗೆ ನಾನೇನು ಫಾಲೋ ಮಾಡ್ತೀನಿ ಅಂತ ಹೇಳಿದ್ರೆ, ಈ ರೀತಿಯಾಗಿ ಅಕ್ಕಿ ತೊಳೆದಿರೋಂಥ ನೀರಿರುತ್ತಲ್ವ, ಸೊ ಅದನ್ನು ನಾನು ವೇಸ್ಟ್ ಮಾಡೋಕ್ಕೆ ಹೋಗಲ್ಲ. ಮನಿ ಪ್ಲ್ಯಾಂಟ್ಗೆ ಜಾಸ್ತಿ ಹಾಕ್ತಾ ಇರ್ತೀನಿ, ಆಲ್ಮೋಸ್ಟ್ ಎಲ್ಲ ಗಿಡಗಳಿಗೂ ಹಾಕ್ತಾ ಇರ್ತೀನಿ. ಸೊ ಹಾಗಾಗಿ ಮನಿ ಪ್ಲ್ಯಾಂಟ್ ತುಂಬ ಚೆನ್ನಾಗಿ ಬಂದಿದೆ ನಮ್ಮ ಮನೆಯಲ್ಲಿ. ಸೊ ನೀವು ಕೂಡ ಅಕ್ಕಿ ತೊಳೆದಿರೋ ನೀರನ್ನ ವೇಸ್ಟ್ ಮಾಡಬೇಡಿ, ಗಿಡಗಳಿಗೆ ಹಾಕಿ, ಚೆನ್ನಾಗಿ ಬರುತ್ತೆ. ಅದರಿಂದ ಗಿಡಗಳು ಗ್ರೋತ್ ಕೂಡ ಸಖತ್ತಾಗಿ ಬರುತ್ತೆ.
ಸೊ ಇನ್ನು ರೈಸ್ ಎಲ್ಲ ಮಾಡೋಕ್ಕೆ ಇಟ್ಟಿದ್ದೀನಿ. ಸೊ ಇವತ್ತಿನ ಕಿಚನ್ ಡಿಪಾರ್ಟ್ಮೆಂಟ್ ಕೆಲಸ ಕಂಪ್ಲೀಟಾಗಿ ಮುಗೀತು. ಸೊ ಇನ್ನು ಊಟ ಮಾಡಿಕೊಂಡು ಊಟ ಮಾಡಿದಂಥ ಪಾತ್ರೆಗಳನ್ನು ತೊಳೆದು ಬಿಟ್ರೆ ಮುಗ್ದೋಯ್ತು ಇವತ್ತಿನ ಕೆಲಸ. ಆ್ಯಕ್ಚುಲಿ weight loss ಮಾಡೋಕ್ಕೆ ಟ್ರೈ ಮಾಡ್ತಿದ್ದೀವಿ ಅಂತ ಹೇಳಿದ್ರೆ ಆದಷ್ಟು ನೈಟ್ ಟೈಮು ರೈಸ್ನ ಅವಾಯ್ಡ್ ಮಾಡಬೇಕಾಗತ್ತೆ. ಏನಾದರೂ vegetables ಅಥವಾ ಒಂದು ಚಪಾತಿ ಅಥವಾ ಒಂದು ರೊಟ್ಟಿ, ಒಂದು ಅರ್ಧ ಮುದ್ದೆ ಈ ಥರದ್ದೇನಾದರೂ ತಿಂದರೆ ಸಾಕು, ವೆಯ್ಟ್ ಲಾಸ್ಗೆ ಸ್ವಲ್ಪ ಹೆಲ್ಪ್ ಆಗುತ್ತೆ. ಬಟ್ ಇವತ್ತು ನಂದು ಹೇಗಾಯಿತು ಅಂದರೆ ಅನಿವಾರ್ಯ ಆಗೋಯ್ತು. ಮುದ್ದೆ ಮಾಡಿದ್ರೆ ನಾನು ಒಬ್ಳಿಗೆ ಮಾಡ್ಕೋಬೇಕಾಗಿತ್ತು. ಅವ್ರಿಗೆ ನಾನು ಪಾನಿಪುರಿ ತಿಂದು ಬಂದ್ಬಿಟ್ಟಿದ್ದೀನಲ್ವಾ, ಸೊ ನನಗೆ ಮುದ್ದೆ ಬೇಡ, ರೈಸೇ ಮಾಡಿಬಿಡು ಡೈರೆಕ್ಟಾಗಿ ಅಂತ ಹೇಳಿದ್ರು. ಸೊ ಹಾಗಾಗಿ ನನಗೂ ಒಬ್ಳಿಗೆ ಏನು ಮುದ್ದೆ ಮಾಡ್ಕೊಳ್ಳೋದು, ಸರಿ ಬೇಡ ಅಂತಂದ್ಬಿಟ್ಟು ಇವತ್ತೊಂದಿನ ರೈಸ್ ತಿಂದ್ಬಿಡೋಣ ಅಂತ ಹೇಳ್ಬಿಟ್ಟು ರೈಸ್ನೇ ಮಾಡಿಕೊಂಡು ಊಟ ಮಾಡ್ತಾ ಇದ್ದೀವಿ. ಸೊ ನೈಟ್ ಟೈಮು ಗಂಡ ಹೆಂಡತಿ ಮಗು ಜೊತೆ ಕುತ್ಕೊಂಡು ಊಟ ಮಾಡೋ ಅಂಥ ಆ ಒಂದು ಮೂಮೆಂಟ್ ಇರುತ್ತಲ್ಲ, ನನಗಂತೂ ಇದು ತುಂಬಾ ಇಷ್ಟ. ಮತ್ತು ಇಷ್ಟನ್ಗೂ ಅಷ್ಟೇ, ನಾವು ನೈಟ್ ಟೈಮ್ ಮಾತ್ರ ಅವಳಿಗೆ ಸಪ್ರೇಟಾಗಿ ಹಾಕ್ಕೊಡಲ್ಲ, ನಾವಿಬ್ಬರು ಊಟ ಮಾಡ್ತಾ ಅವಳಿಗೂ ನಮ್ಮ ಜೊತೆನೇ ಊಟ ಮಾಡಿಸ್ಬಿಡ್ತೀವಿ. ಸೊ ಬೆಳಗ್ಗೆ ಬ್ರೇಕ್ಫಾಸ್ಟ್ ಆದರೆ ಅವಳಿಗೆ ಪ್ಲೇಟಲ್ಲಿ ಸಪ್ರೇಟಾಗಿ ಹಾಕ್ಕೊಟ್ರೆ ಒಬ್ಬಳೇ ತಿನ್ಕೊತಾಳೆ. ಅಂದರೆ ನಾವು ಕೆಲಸದಲ್ಲಿ ಬ್ಯುಸಿ ಇರ್ತೀವಲ್ವ, ಸೊ ಹಾಗಾಗಿ ಇನ್ನು ನೈಟ್ ಮಾತ್ರ ನಾವಿಬ್ಬರು ಅವರಪ್ಪ ಒಂದು ತುತ್ತು ನಾನೊಂದು ತುತ್ತು ತಿನ್ನಿಸ್ತಾ ಹೀಗೆ ಊಟ ಮಾಡಿಸ್ಬಿಡ್ತೀವಿ. ಇನ್ನು ಊಟ ಎಲ್ಲ ಆದ ನಂತರ ಎಲ್ಲ ಕೆಲಸಗಳನ್ನು ಕೂಡ ಮುಗಿಸಿ ಪಾತ್ರೆನೂ ಕೂಡ ಎಲ್ಲ ತೊಳೆದಿಟ್ಟು 1 ಅವರು ಶಟ್ಲಕಾಕ್ ಆಡ್ಕೊಂಡು ಬಂದ್ವಿ. ಸೊ ಇಷ್ಟೆಲ್ಲ ಕೆಲಸಗಳನ್ನು ಮುಗಿಸ್ಕೊಳ್ಳೋ ಅಷ್ಟೊತ್ತಿಗೆ ರಾತ್ರಿ 10:30 ಅಂತೂ ಖಂಡಿತ ಆಗೇ ಆಗುತ್ತೆ. ಇನ್ನು ನಾವು ಮಲ್ಕೊಳ್ಳೋ ಅಷ್ಟರೊಳಗೆ ಒಂದು 11 ಗಂಟೆ ಆಗೋಗುತ್ತೆ. ಸೊ ಇದಿಷ್ಟನ್ನು ಹೇಳ್ತಾ ಇವತ್ತಿನ ಈ ಒಂದು ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಮತ್ತೆ ಮುಂದಿನ ವ್ಲಾಗಲ್ಲಿ ನಾನು ನಿಮ್ಮನ್ನು ಭೇಟಿ ಮಾಡ್ತೀನಿ. ನಮಸ್ಕಾರ.